ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಬಹಳ ಒಂದು ಏನೋ ಒಂಥರ ಕ್ಯೂರಿಯಾಸಿಟಿ ವೀಕ್ಷಕರಿಗೆ, ಇನ್ನಷ್ಟು ಬಿಗ್ ಬಾಸ್ ನೋಡಬೇಕು ಅಂತಹದ್ದು. ಸೊ ಚರ್ಚೆಗಳು ಕೂಡ ಭಾಳ ನಡೀತಾ ಇರುವಂಥದ್ದು. ಯಾಕೆಂದರೆ ಇನ್ನೇನು ಒಂದು ಎರಡು ವಾರಗಳ ಬಳಿಕ ಬಿಗ್ ಬಾಸ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಲಿದೆ, ವಿನ್ನರ್ ಅನೌನ್ಸ್ ಕೂಡ ಆಗಲಿದೆ. ಆ ಒಂದು ನಿಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನು ನಡೆಯುತ್ತೆ, ಏನಾಗುತ್ತೆ, ಏನೆಲ್ಲ ಸನ್ನಿವೇಶಗಳು, ಏನೆಲ್ಲ ಒಂದು ವಿಚಾರಗಳು ಆಗ್ಬೋದು ಅನ್ನೋದನ್ನು ಜನ ಈಗಲೇ ಕೂಡ ಗೆಸ್ ಮಾಡಿಕೊಂಡು ಟಿ ವಿ ಬಳಿ ಕುಳಿತುಬಿಡ್ತಾರೆ ಅಷ್ಟೇ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇಂಥದ್ದೇ ಒಂದು ವಿಚಾರ ಕೂಡ ಆಗ್ತಾ ಇರುವಂಥದ್ದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನಿಗೆ ಭಾರೀ ಚರ್ಚೆ, ಅಂದರೆ ಗೆಲುವು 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 ಗಿಲ್ಲಿದೆ. ಸೊ ಈ ಒಂದು ಚರ್ಚೆ ಕೂಡ ಗಿಲ್ಲಿ ನಟನದ ಆಗಿರುವುದರಿಂದ ಗಿಲ್ಲಿಗೆ ಬಹಳ ಪ್ರಶಂಸೆಗಳು ಸಿಗ್ತಾ ಇದ್ದಾವೆ. ಸೊ ಅಲ್ಲದೆ ನಿರೂಪಕ ಕಿಚ್ಚ ಸುದೀಪ್ ಅವರ ಕಡೆಯಿಂದ ಬಹಳ ಗಿಫ್ಟ್ ಕೂಡ ಬರ್ತಾ ಇದೆ. ಸೊ ಇವತ್ತು ಟಾಸ್ಕ್ ವಿನ್ನರ್ ಆಗಿದ್ದಂತಹ ಗಿಲ್ಲಿ ನಟನಿಗೆ ಇವತ್ತು ಒಂದು ಗೋಲ್ಡನ್ ಕ್ಯಾಪ್ ಅನ್ನ ಗಿಫ್ಟ್ ಆಗಿ ಕೊಟ್ಟಿರುವಂತಹ ವಿಚಾರ. ಸೊ ಈ ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಬಿಟ್ಟರೆ ಯಾರು ಕೂಡ ಟಾಪ್ ಒನ್ ಲಿಸ್ಟ್ನಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ ಅಂತ ಜನ ಮೊದಲೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಯಾಕಪ್ಪ ಅಂದ್ರೆ ಗಿಲ್ಲಿಯ ಕಾಮಿಡಿ, ಗಿಲ್ಲಿಯ ಆಟ ಎಲ್ಲವೂ ಕೂಡ ಸೂಪರ್ ಸೂಪರ್ ಸೂಪರ್. ಗಿಲ್ಲಿ ಯಾವುದೇ ಕಾರಣಕ್ಕೂ ಯಾರ ಬಳಿಯೂ ಕೂಡ ಕೆಟ್ಟ ವರ್ತನೆಯಿಂದ ನಡೆದುಕೊಂಡಿಲ್ಲ. ಯಾರಿಗೆ ಟಕ್ಕರ್ ಕೊಡಬೇಕು ಅಂಥವ್ರಿಗೆ ಟಕ್ಕರ್ ಕೊಡೋದ್ರಲ್ಲಿ ಯಶಸ್ಸನ್ನು ಪಡೆದಿದ್ದಾರೆ ಅನ್ನೋದು ಈಗ ಇಡೀ ಜನರಿಗೆ ಗೊತ್ತು. ಸೊ ಪ್ರತಿದಿನ ಪ್ರತಿ ಕ್ಷಣ ಗಿಲ್ಲಿಗೆ ದಿನನಿತ್ಯ ಹೆಚ್ಚಾಗ್ತಿರುವಂತಹ ಅಭಿಮಾನಿ ಬಳಗ ನೋಡಿದ್ರೆ ಈ ಸಲ ಬಿಗ್ ಬಾಸ್ ಕಪ್ ಗೆಲ್ಲೋದು ಗಿಲ್ಲಿ ನಟ ಅನ್ನೋದು ನಿರ್ಧಾರ ಆಗ್ಬಿಟ್ಟಿದೆ. ಸದ್ಯ ಟಾಸ್ಕ್ ಒಂದರಲ್ಲಿ ಗಿಲ್ಲಿ ನಟನಿಗೆ ಟಿಕೆಟ್ ಫಿನಾಲೆಯಲ್ಲಿ ಇವತ್ತು ಟಾಪ್ ಒನ್ ಲಿಸ್ಟ್ನಲ್ಲಿ ಇರುವಂತಹ ಗಿಲ್ಲಿ ನಟನಿಗೆ ಕಿಚ್ಚ ಸುದೀಪ್ ವಿನ್ ಆಗಿರುವಂತಹ ಗಿಲ್ಲಿ ನಟನಿಗೆ ಗೋಲ್ಡನ್ ಕ್ಯಾಪ್ ಅನ್ನ ಗಿಫ್ಟ್ ಆಗಿ ನೀಡಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಭಾರಿ ಒಂದು ಕ್ಯೂರಿಯಾಸಿಟಿ ಇದೆ. ಯಾಕೆ ಅಂದ್ರೆ ಬಿಗ್ ಬಾಸ್ ವಿನ್ನರ್ ಆಗುವಂತಹ ಗಿಲ್ಲಿ ನಟನ ಲಕ್ಷಣಗಳು ಕಣ ಜನರಿಗೆ ಬಹಳ ಸಿಗ್ತಾ ಇರುವಂಥದ್ದು. ಸದ್ಯ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಬಿಟ್ರೆ ಬೇರೆ ಯಾರು ಈ ಒಂದು ಬಿಗ್ ಬಾಸ್ ಕಪ್ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಭಾರಿ ಒಂದು ಮಾತಿನ ವಿಚಾರ ಆಗ್ಬಿಟ್ಟಿದೆ ವೀಕ್ಷಕರೇ. ಸದ್ಯ ಈ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಇಷ್ಟ ಆಗಿದ್ರೆ, ಗಿಲ್ಲಿ ನಟ ಈ ಬಾರಿ ಬಿಗ್ ಬಾಸ್ ಗೆಲ್ತಾನೆ ಅಂತ ನೀವು ಕೂಡ ಬಯಸಿದ್ರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಗಿಲ್ಲಿ ನಟನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ವೀಕ್ಷಕರೇ. Thank you.